ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಬೆಳಗಿನ ಸಮಯದಲ್ಲಿ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳುವ. ದೇವರ ವಾಕ್ಯವು ಪೌಲನು ಬರೆದಿರುವಂತ ಕೊರಿನ್ ಕೊರಿಂಥದವರಿಗೆ ಬರೆದಿರುವಂತ ಎರಡನೇ ಪತ್ರಿಕದಲ್ಲಿ ಏಳನೇ ಅಧ್ಯಾಯ ಇಪ್ಪತ್ತು ನಾಲ್ಕನೇ ವಾಕ್ಯ, ಇಪ್ಪತ್ತು ನಾಲ್ಕನೇ ವಚನದಲ್ಲಿ ನಾವು ನೋಡ್ತಾ ಇರುವಾಗ, ಪ್ರತಿಯೊಬ್ಬನು ಕರೆಯಲ್ಪಟ್ಟಾಗ ಯಾವ ಸ್ಥಿತಿಯಲ್ಲಿದ್ದಾನೋ ಅದೇ ಸ್ಥಿತಿಯಲ್ಲಿ ದೇವರ ಮುಂದೆ ಇದ್ದುಕೊಂಡಿರಲಿ ಎಂಬುವಂಥದ್ದು ದೇವರ ವಾಕ್ಯವು. ನೋಡಿ ಪ್ರಿಯರೇ, ದೇವರ ವಾಕ್ಯವು ಇವತ್ತು ನಮ್ಮ ಜೊತೆಯಲ್ಲಿ ಮಾತನಾಡ್ತಾ ಇದೆ. ನೋಡಿ, ಪ್ರತಿಯೊಬ್ಬನು ಕರೆಯಲ್ಪಟ್ಟಾಗ, ಪ್ರತಿಯೊಬ್ಬನು ದೇವರು ಕರೆದಿರುವಾಗ, ಪ್ರತಿಯೊಬ್ಬನು ಕರೆಯಲ್ಪಟ್ಟಾಗ ನೋಡಿ ಯಾವ ಸ್ಥಿತಿಯಲ್ಲಿದ್ದಾನೋ ಯಾವ ಸ್ಥಿತಿಯಲ್ಲಿದ್ದಾನೋ ಅದೇ ಸ್ಥಿತಿಯಲ್ಲಿ ದೇವರ ಮುಂದೆ ದೇವರ ಮುಂದೆ ಇದ್ದುಕೊಂಡಿರಲಿ ಎಂಬುವಂಥದ್ದು. ನೋಡಿ, ದೇವರ ವಾಕ್ಯ ಹೇಳ್ತಾ ಇದೆ, ದೇವರು ನಮ್ಮನ್ನು ಕರೆದಾಗ ದೇವರು ನಮ್ಮನ್ನು ಕರೆದಾಗ ನಾವು ಯಾವ ಸ್ಥಿತಿಯಲ್ಲಿದ್ದೀವೋ, ವಿಶ್ವಾಸಿಗಳಾಗಿ ಆಗಿರುವಂತ ನಾವು ದೇವರು ನಮ್ಮನ್ನು ಕರೆದಾಗ ನಾವು ಯಾವ ಸ್ಥಿತಿಯಲ್ಲಿದ್ದೀವೋ, ಯಾವ ಪರಿಸ್ಥಿತಿಯಲ್ಲಿದ್ದೀವೋ ಎಂಬುವಂಥದ್ದು ನಾವು ಯೋಚನೆ ಮಾಡಿ ಅದೇ ಸ್ಥಿತಿಯಲ್ಲಿ ದೇವರು ನಮ್ಮ ಹತ್ತಿರ ಇದ್ದಾನೆ ಎಂಬುವಂಥದ್ದು ನಂಬಿ ನೋಡಿ ನಾವು ಎಲ್ಲಿರ್ಬೇಕು? ದೇವರ ಪ್ರಸನ್ನತೆಯಲ್ಲಿ ನಾವಿರಬೇಕು. ದೇವರೊಂದಿಗೆ ನಮ್ಮ ನಮ್ಮ ಸಹವಾಸವು, ದೇವರೊಂದಿಗೆ ನಮ್ಮ ಸಹವಾಸವಿರಬೇಕು. ದೇವರೊಂದಿಗೆ ನಮ್ಮ ವೈರಾಗ್ಯವಿರಬೇಕು. ದೇವರ ವಾಕ್ಯ ಹೇಳ್ತಾ ಇದೆ ನೋಡಿ, ನೀವು ಯಾವ ಸ್ಥಿತಿಯಲ್ಲಿ ಕರೆಯಲ್ಪಟ್ಟಿದ್ದೀರೋ, ನೀವು ಯಾವ ಸ್ಥಿತಿಯಲ್ಲಿ ಕರೆಯಲ್ಪಟ್ಟಿದ್ದೀರೋ ಅದೇ ಸ್ಥಿತಿಯಲ್ಲಿ ದೇವರೊಂದಿಗೆ ನೋಡಿ, ದೇವರ ಮುಂದೆ ನೀವು ಇದ್ದುಕೊಂಡಿರಬೇಕು. ಇವತ್ತು ದೇವರು ನಮ್ಮನ್ನು ಕರೆದಾಗ ನಾವು ನಮ್ಮನ್ನು ದೇವರು ಯಾವ ಪರಿಸ್ಥಿತಿಯಲ್ಲಿ ಕರೆದಿದ್ದಾನೋ, ನಾವು ಎಂತ ಪರಿಸ್ಥಿತಿಯಲ್ಲಿದ್ದೀವೋ ಅಂತ ಪರಿಸ್ಥಿತಿಯಲ್ಲಿ ನಮ್ಮನ್ನು ದೇವರು ಕರೆದಾಗ ನಾವು ದೇವರೊಂದಿಗೆ ಇರಬೇಕು, ದೇವರ ಪ್ರಸನ್ನತೆಯಲ್ಲಿರ್ಬೇಕು, ದೇವರೊಂದಿಗೆ ಸಹವಾಸವಿರಬೇಕು, ದೇವರೊಂದಿಗೆ ಪ್ರಾರ್ಥನಾ ಜೀವನ ಪ್ರಾರ್ಥನೆ ಜೀವನವನ್ನು ಪ್ರಾರ್ಥನೆಯನ್ನು ಮಾಡುವ ಜೀವನವಾಗಿರ್ಬೇಕು, ವಾಕ್ಯವನ್ನು ಧ್ಯಾನಿಸುವಂತವರಾಗಿರ್ಬೇಕು. ದೇವರ ವಾಕ್ಯ ಹೇಳ್ತಾ ಇದೆ, ನೀವು ಎಂತ ಪರಿಸ್ಥಿತಿಯಲ್ಲಿ ಕರೆಯಲ್ಪಟ್ಟಿದ್ದೀರೋ, ನೀವು ಯಾವುದೇ ಪರಿಸ್ಥಿತಿಯಲ್ಲಿದ್ರು ಕೂಡ ದೇವರು ನಮ್ಮ ಹತ್ತಿರ ಇದ್ದಾನೆ ಎಂಬುವಂಥದ್ದು ನಂಬಿ ನಮ್ಮನ್ನು ನಾವು ಮನವರಿಕೆ ಮಾಡಿಕೊಂಡು ದೇವರ ಪ್ರಸನ್ನತೆಯಲ್ಲಿ ಇರಬೇಕು ಅಂತ ದೇವರ ವಾಕ್ಯ ಹೇಳ್ತಾ ಇದೆ.
ನಾವು ದೇವರ ಹತ್ರ ಇರಬೇಕು, ದೇವರೊಂದಿಗೆ ಇರಬೇಕು. ನಾವು ಯಾವ ಪರಿಸ್ಥಿತಿಯಲ್ಲಿ ಕರೆಯಲ್ಪಟ್ಟಿದ್ದೀವೋ ಆ ಆ ಸ್ಥಿತಿಯನ್ನು ನೋಡಿ ನೋಡಿ ಆ ಸ್ಥಿತಿಯನ್ನು ನಾವು ನೋಡಿ ಅದೇ ಸ್ಥಿತಿಯಲ್ಲಿ ದೇವರ ಹತ್ರ, ದೇವರ ಸಮ್ಮುಖದಲ್ಲಿ, ದೇವರ ಸನ್ನಿಧಿಯಲ್ಲಿ, ದೇವರೊಂದಿಗೆ ನಾವು ಜೀವಿಸಬೇಕೆಂಬುವಂಥದ್ದೇ ಈ ದೇವರ ವಾಕ್ಯ ಒಂದು ಅರ್ಥ ಆಗಿದೆ ಪ್ರಿಯರೇ. ನಾವು ದೇವರೊಂದಿಗೆ ಸಹವಾಸರಾಗಿ ದೇವರೊಂದಿಗೆ ಒಂದು ಪ್ರಾರ್ಥನೆ ಜೀವನವನ್ನು ಹೊಂದಿಕೊಂಡು ಆತನ ಸನ್ನಿಧಿಯಲ್ಲಿ ನಾವು ಆತನ ಪ್ರಸನ್ನತೆಯನ್ನು ಅನುಭವಿಸುವಂತವರಾಗಿ ಜೀವನ ಮಾಡಬೇಕೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. Praise the Lord. God bless you.